ಓಂ ಶ್ರೀಮಾತ್ರೇ ನಮಃ. ದಿವ್ಯಾತ್ಮ ಸ್ವರೂಪಗಳಾದಂತಹ ಎಲ್ಲ ವೀಕ್ಷಕರುಗಳಿಗೂ ನಮಸ್ಕಾರ. ಮಾಟ ಮಂತ್ರ ಮಾಡಿಸಿರುತ್ತಾರೆ, ದೃಷ್ಟಿದೋಷ ಆಗಿರುತ್ತೆ, ಯಾರಾದರೂ ವ್ಯಾಪಾರ ಸ್ಥಳಕ್ಕೆ ಮಾಟ ಮಂತ್ರ ಮಾಡಿಸಿರ್ತಾರೆ, ಕುಟುಂಬಕ್ಕೆ ಮಾಟ ಮಂತ್ರ ಮಾಡಿಸಿರ್ತಾರೆ, ಮನೆಗಳಿಗೆ ಮಾಟ ಮಂತ್ರ ಮಾಡಿಸಿರ್ತಾರೆ, ಡಿಲೇ ಮ್ಯಾರೇಜು ಇಂಥದಕ್ಕೆಲ್ಲ, ಆಮೇಲೆ ಕೋರ್ಟು ಕಚೇರಿ ಸಂಬಂಧಪಟ್ಟಂಥ ವಿಷಯಗಳು ಇರ್ಬೋದು, ಆಮೇಲೆ ಭೂವಿವಾಧ, ನಂತರ ಮನೆ ತಗೊಳ್ಳೋ ಅಂಥ ಒಂದು ಇದಿರ್ಬೋದು, ಇದೆಲ್ಲದಕ್ಕೂ ಒಂದು ಪ್ರಬಲವಾದಂತಹ ಒಂದು ಶಕ್ತಿಶಾಲಿಯಾದಂತಹ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ನೀವೇನಾದರೂ ಶ್ರದ್ಧೆಯಿಂದ ಮಾಡಿದ್ದಾದರೆ ಅದು ನಿಮಗೆ ತುಂಬ ಭಾಳ ಬೇಗ ಅದು ನಿಮಗೆ ಪ ಫಲ ಸಿಗುತ್ತೆ. ಎಲ್ರಿಗೂ ಮಾಟ ಮಂತ್ರ ತಾಕೋದಿಲ್ಲ. ಜಾತಕದಲ್ಲಿ ಕುಂಡಲಿಯಲ್ಲಿ ಕೆಲವು ಗ್ರಹಗಳ ಕಾಂಬಿನೇಷನ್ನು, ನವಾಂಶದಲ್ಲಿ ಕೆಲವು ಗ್ರಹಗಳ ಕಾಂಬಿನೇಷನ್, ಈ ಕಾಂಬಿನೇಷನ್ ಏನಾದರೂ ಇತ್ತು ಅಂದರೆ ಮಾಟ ಮಂತ್ರ ಕೃತ್ತಿಮ ಇದೆಲ್ಲವೂ ನಮಗೆ ನಡೆಯುತ್ತೆ. ಈ ಗ್ರಹಗಳ ಕಾಂಬಿನೇಷನ್ನು ಚೆನ್ನಾಗಿತ್ತು ಅಂದರೆ, ಗುರುವಿನ ಅನುಗ್ರಹ ಲಗ್ನದ ಮೇಲೆ ಇತ್ತು ಅಂದರೆ, ಚಂದ್ರನ ಮೇಲೆ ಇತ್ತು ಅಂದರೆ, ಯಾರೇ ಏನೇ ಮಾಟ ಮಂತ್ರ ಮಾಡಿದ್ರೂ ಅದು ನಮಗೆ ತಾಕೋದಿಲ್ಲ, ಅನ್ವಯಿಸೋದಿಲ್ಲ. ಕೆಟ್ಟ ಗ್ರಹಗಳ ಕಾಂಬಿನೇಷನ್ನು ಕೆಲವು ಭಾಗಗಳಲ್ಲಿ ಬಂದಾಗ ಲಗ್ನಕ್ಕೆ, ಲಗ್ನಾಧಿಪತಿಗೆ ನಮ್ಮ ಕುಂಡಲಿಯಲ್ಲಿ ಆ ಗ್ರಹಗಳ ಕಾಂಬಿನೇಷನ್ ಏನಾದರೂ ಬಂತು ಅಂದರೆ, ನವಾಂಶದಲ್ಲಿ ಆ ಗ್ರಹಗಳ ಕಾಂಬಿನೇಷನ್ ಏನಾದರೂ ಬಂತು ಅಂದರೆ, ಆ ಕ್ರೂರ ಗ್ರಹಗಳ ಪರಿಣಾಮದಿಂದಾಗಿ ನನ್ನ ಒಂದು ಹೆಸರು ಏನೋ ಒಂದಿರುತ್ತೆ, ಆ ಹೆಸರಿಗೆ ಯಾರಿಗೋ ಮಾಡಿಸಿರ್ತಾರೆ, ಅದು ನಮಗೆ ತಗಲುತ್ತೆ. ಅದು ನಾವು ಅನುಭವಿಸಿದ್ದೇವೆ, ಬೇರೆಯವರು ಅನುಭವಿಸ್ತಾ ಇರುವಂಥದ್ದನ್ನು ನೋಡಿದ್ದೇವೆ. ಈ ಒಂದು ಸಮಯದಲ್ಲಿ ನೀವೇನಾದರೂ ಈ ಮಂತ್ರಗಳನ್ನು ಜಪ ಮಾಡಿದ್ರೆ ನಿಮಗೆ ಮಾಟ ಮಂತ್ರ, ಕೃತ್ತಿಮ, ಈ ರೀತಿ ಕೋರ್ಟು ಕಚೇರಿ, ಆಮೇಲೆ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ನಂತರ ಮನಸ್ಸಿಗೆ ಶಾಂತಿ ಇಲ್ಲದೆ ಇರುವಂಥದ್ದು, ಇದೆಲ್ಲ ನಿವಾರಣೆ ಆಗುತ್ತೆ. ಯಾರ್ಯಾರ ಮನೆಯಲ್ಲಿ ಲಲಿತಾ ಸಹಸ್ರನಾಮ ಮಾಡ್ತಾ ಇರ್ತಾರೋ ಅವ್ರಿಗೆ ಮಾಟ ಮಂತ್ರಗಳು ಅಷ್ಟಾಗಿ ತಾಗೋದಿಲ್ಲ, ಅಷ್ಟಾಗಿ ಬರೋದಿಲ್ಲ. ಪೂರ್ವಕಾಲದಲ್ಲಿ ಭಂಡಾಸುರ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ. ಆ ಭಂಡಾಸುರ ಅನ್ನೋ ರಾಕ್ಷಸ ಆ ದೇವತೆಗಳಿಗೆ, ಋಷಿ ಮುನಿಗಳಿಗೆ ಸಾಕಷ್ಟು ತೊಂದರೆಗಳನ್ನು ಕೊಡ್ತಾ ಇರ್ತಾನೆ. ಅಂಥ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕೋಸ್ಕರ ಜಗನ್ಮಾತೆ ಜಗನ್ಮಾತೆ ಉದ್ಭವಿಸಿದ್ದೇ ಭಂಡಾಸುರನನ್ನು ವಧೆ ಮಾಡೋದಕ್ಕೋಸ್ಕರ. ಹಾಗಾಗಿ ಜಗನ್ಮಾತೆಗೆ ಸಂಬಂಧಿಸಿದ ಸೇನೆಯನ್ನು ಮುನ್ನಡೆಸುವ ಸೇನಾ ನಾಯಕಿ ಆಗಿರ್ತಾಳೆ ನಮ್ಮ ವಾರಾಹ ಮಾತ. ಈ ವಾರಾಹ ಮಾತ ಒಂದು ಸೈನ್ಯದ ಒಂದು ನಿಯಂತ್ರಣ ಮಾಡ್ತಾ ಇರ್ತಾಳೆ. ವೃಕ್ಷಗಳಂತೆ ಶ್ಯಾಮಲ ವರ್ಣವುಳ್ಳವರು, ಕರ್ರಗೆ ಕ್ರೂರವಾಗಿಯೂ ಇರುವ ಕಣ್ಣುಗಳುಳ್ಳವರು, ಸಾವಿರಾರು ಕೋಣಗಳನ್ನೇರಿ ಹಂದಿಯ ಮುಖದ ಶಕ್ತಿ ದೇವಿಯರು ಹೊರಟು ಆ ಒಂದು ಭಂಡಾಸುರನ ಸೈನ್ಯವನ್ನು ಸಂಹಾರ ಮಾಡ್ತಾರೆ. ಆ ಒಂದು ಸೈನ್ಯದ ಅಧ್ಯಕ್ಷತೆಯನ್ನು ವಾರಾಹ ಮಾತಾ ವಹಿಸ್ಕೊಂಡಿರ್ತಾಳೆ. ಆ ಒಂದು ಕಾರಣಕ್ಕೋಸ್ಕರ ವಾರಾಹ ಮಾತಾ ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿರುತ್ತೆ. ಈ ವಾರಾಹ ಮಂತ್ರವನ್ನು ಯಾರು ಶ್ರದ್ಧೆಯಿಂದ ಪಠನೆ ಮಾಡ್ತಾರೋ ಅವ್ರಿಗೆ ಕುಜದೋಷನೂ ಸಹ ಅದರಿಂದ ನಿವಾರಣೆ ಆಗುತ್ತೆ. ಯಾಕೆಂದರೆ ಸೇನಾಧ್ಯಕ್ಷ ಅಂತಂದರೆ ನವಗ್ರಹಗಳಲ್ಲಿ ಸೇನಾಧಿಪತಿ ಯಾರು ಅಂತಂದರೆ ಕುಜ. ಈ ಕುಜನ ಒಂದು ಅಂಶವನ್ನು ಈ ಒಂದು ವಾರಾಹ ಮಾತೆ ಪಡೆದಿರುತ್ತಾಳೆ. ಹಾಗಾಗಿ ಈ ಕುಜದೋಷ ಅನ್ನುವಂಥದ್ದು ಹೋಗುತ್ತೆ. ಆ ಈ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ, ಒಂದು ರೂಪಾಯಿ ಖರ್ಚಿಲ್ಲ. ಖರ್ಚಿಲ್ಲದೆ ನೀವು ಈ ಮಂತ್ರವನ್ನು ಏನಾದರೂ ಪಠನೆ ಮಾಡ್ತಂದರೆ ಕುಜದೋಷ ನಿವಾರಣೆ ಆಗುತ್ತೆ, ಮಾಟ ಮಂತ್ರಗಳೆಲ್ಲ ನಿವಾರಣೆ ಆಗುತ್ತೆ, ಕೃತ್ರಿಮಗಳೆಲ್ಲ ನಿವಾರಣೆ ಆಗುತ್ತೆ, ಭೂ ವಿವಾದಗಳೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಮನಸ್ಸಿಗೆ ಶಾಂತಿ ಬರುತ್ತೆ, ಈ ಒಂದು ಕೋರ್ಟು ಕಚೇರಿ ಸಂಬಂಧ ವಿಷಯಗಳೆಲ್ಲ ನಿವಾರಣೆ ಆಗುತ್ತೆ. ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಆಗ್ಬೋದು. ಈ ಮಂತ್ರವನ್ನು, ಈ ಹನ್ನೆರಡು ನಾಮಗಳನ್ನು ಯಾರು ಹೇಳ್ತಾರೋ ಅವ್ರಿಗೆ ತುಂಬ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಯಾರಿಗೆ ಮಕ್ಕಳಿಲ್ವೋ ಅವರು ಸಹ ಈ ಮಂತ್ರಗಳನ್ನು ಗಂಡ ಹೆಂಡತಿ ಪಠನೆ ಮಾಡೋದ್ರಿಂದ, ಈ ಒಂದು ಮಂತ್ರವನ್ನು ಶ್ರದ್ಧೆಯಿಂದ ಮಾಡೋದ್ರಿಂದ ಅವ್ರಿಗೂ ಸಹ ಮಕ್ಕಳಾಗುವಂಥ ಸಾಧ್ಯತೆಗಳೆಲ್ಲ ಇರುತ್ತೆ. ಹಾಗಾಗಿ ದಯವಿಟ್ಟು ಈ ಮಂತ್ರವನ್ನು ನೀವು ಮನೆಯಲ್ಲಿ ಎಲ್ಲರೂ ಪಠನೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಕೆಲವೊಮ್ಮೆ ವಾಸ್ತು ದೋಷ ಇರುತ್ತೆ ಮನೆಯಲ್ಲಿ. ನೀಚ ಸ್ಥಾನದಲ್ಲಿ ಮುಖ್ಯ ದ್ವಾರವನ್ನು, ಸಿಂಹದ್ವಾರವನ್ನು ಇಟ್ಟಿರ್ತಾರೆ. ಅದು ಹೇಗೆ ಅಂತಂದರೆ, ಈ ಅಗ್ನಿ ಮೂಲೆಯಲ್ಲಿ ಪೂರ್ವದ ಕಡೆ ಬಾಗಿಲಿಡುವಂಥದ್ದು, ಆಮೇಲೆ ವಾಯು ಮೂಲೆಯಲ್ಲಿ ಉತ್ತರದ ಕಡೆ ಬಾಗಿಲಿಡುವಂಥದ್ದು, ನಂತರ ಸೌತ್ ವೆಸ್ಟಲ್ಲಿ ಎರಡು ಕಡೆ ಬಾಗಿಲಿಡುವಂಥದ್ದು, ಇದು ತುಂಬ ತೊಂದರೆಗಳನ್ನು ಕೊಡುವಂಥದ್ದು ಕೊಡುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಅಲ್ಲೆಲ್ಲ ಆಕ್ಸಿಡೆಂಟ್ಗಳಾಗುವಂಥದ್ದು, ಆ ಮನೆಯಲ್ಲಿ ಅನಾರೋಗ್ಯದಿಂದ ನರಳುವಂಥದ್ದು ಇದೆಲ್ಲ ಆಗ್ತಾ ಇರುತ್ತೆ. ಈ ಮಂತ್ರಗಳನ್ನು ಜಪ ಮಾಡ್ತಾ ಇತ್ತು ಅಂದರೆ ಅದೆಲ್ಲ ನಿವಾರಣೆ ಆಗುತ್ತೆ.
ವಾರಾಹಿ ಮಹಾಮಾತೆಯ ಈ ಒಂದು ಹನ್ನೆರಡು ನಾಮಗಳನ್ನು ಈಗ ಜಪ ಮಾಡೋಣ. ಓಂ ಪಂಚಮ್ಯೈ ನಮಃ, ಓಂ ದಂಡನಾಥಾಯೈ ನಮಃ, ಓಂ ಸಂಕೇತಾಯೈ ನಮಃ, ಓಂ ಸಮಯೇಶ್ವರ್ಯೈ ನಮಃ, ಓಂ ಸಮಯಸಂಕೇತಾಯೈ ನಮಃ, ಓಂ ವಾರಾಹ್ಯೈ ನಮಃ, ಓಂ ಪೌತ್ರಿಣ್ಯೈ ನಮಃ, ಓಂ ಶಿವಾಯೈ ನಮಃ, ಓಂ ವಾರ್ತಾಳ್ಯೈ ನಮಃ, ಓಂ ಮಹಾಸೇನಾಯೈ ನಮಃ, ಓಂ ಆಜ್ಞಾಚಕ್ರೇಶ್ವರ್ಯೈ ನಮಃ, ಓಂ ಅರಿಗ್ನೇ ನಮಃ. ಈ ಮಂತ್ರಗಳನ್ನು ಲಲಿತೋಪಾಖ್ಯಾನಂ ಎಂಬ ಪುರಾತನವಾದಂತಹ ಗ್ರಂಥದಲ್ಲಿ ಆಯ್ದುಕೊಳ್ಳಲಾಗಿದೆ. ಈ ಒಂದು ಲಲಿತಾ ಮಾತೆಯ ಕಥೆಯಲ್ಲಿ ಭಂಡಾಸುರನನ್ನು ಸಂಹಾರ ಮಾಡಲು ಹೋದಾಗ ಈ ಒಂದು ಯುದ್ಧದ ದೃಶ್ಯವನ್ನು ನೋಡಿ ದೇವತೆಗಳೆಲ್ಲ ಭಯಪಟ್ಟು ಈ ಮಂತ್ರಗಳನ್ನು ಜಪ ಮಾಡ್ತಾ ಇರ್ತಾರೆ. ಅದನ್ನು ಆ ಕಥೆಯಲ್ಲಿ ಕೇಳ್ತೇವೆ.
ಈ ಒಂದು ಹನ್ನೆರಡು ನಾಮಗಳನ್ನು ಬೆಳಗ್ಗೆ ಅಥವಾ ಸಾಯಂಕಾಲ ಯಾವ ಸಮಯದಲ್ಲಿ ಬೇಕಾದರೂ ಹೇಳ್ಕೊಬೋದು. ಆ ವಾರಾಹಿ ಮಾತೆಯ ಆ ಒಂದು ಚಿತ್ರವನ್ನು ಕಲ್ಪನೆ ಮಾಡಿಕೊಂಡು ಮನಸ್ಸಿನಲ್ಲೇ ಆ ಮಂತ್ರಗಳನ್ನು ಹೇಳಿದಾಗ ಅದಕ್ಕೆ ಬೇರೆ ವಿಶೇಷವಾದಂಥ ವ್ರತಗಳ ಏನು ಅವಶ್ಯಕತೆ ಇರಲ್ಲ. ಆ ಮಂತ್ರ ಹೇಳ್ಕೊಂಡ್ರೆ ಸಾಕು, ಆ ಮಂತ್ರಗಳಿಗೆ ಅಷ್ಟು ಪ್ರಭಾವ, ಅಷ್ಟು ಶಕ್ತಿ ಇರುತ್ತೆ. ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಮಾಟ ಮಂತ್ರಗಳೆಲ್ಲ ಆಗ್ತಾ ಇರುತ್ತೆ, ಕೃತ್ರಿಮೆಗಳೆಲ್ಲ ಆಗ್ತಾ ಇರುತ್ತೆ, ಯಾರ ಮನೆಯಲ್ಲಿ ಅಶಾಂತಿ ಇದೆ, ಯಾರ ಮನೆಯಲ್ಲಿ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಂಥ ತಕರಾರಿರುತ್ತೆ, ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರುತ್ತೆ, ಅಂಥವರು ಈ ನಾಮವನ್ನು ಪ್ರತಿನಿತ್ಯ ಮಾಡ್ತಾ ಬನ್ನಿ. ಬಹಳ ಬೇಗ ಕೋರ್ಟು ಕಚೇರಿ ವಿಷಯಗಳು ಬಿಡುಗಡೆ ಆಗುತ್ತೆ, ಮಾಟ ಮಂತ್ರಗಳಾಗ್ತಾ ಇರೋವಂಥದ್ದೆಲ್ಲ ಕಡಿಮೆ ಆಗುತ್ತೆ, ಮತ್ತು ಈ ಬೇಗ ಮದುವೆ ಆಗುವಂಥದ್ದು ಆಗುತ್ತೆ. ಆಮೇಲೆ ಯಾರಿಗೆ ಮಕ್ಕಳಾಗ್ತಾ ಇಲ್ಲ ಅಂಥವರು ಸಹ ಗಂಡ ಹೆಂಡತಿ ಈ ಮಂತ್ರವನ್ನು ಉಪಾಸನೆ ಮಾಡೋದ್ರಿಂದ, ಆ ಮಂತ್ರವನ್ನು ಜಪ ಮಾಡೋದ್ರಿಂದ ಶೀಘ್ರವಾಗಿ ಏನೋ ಒಂದು ಆಗಬೇಕು ಅಂತಂದರೆ ಒಂದು ಹನ್ನೊಂದು ಸಲ ಈ ಮಂತ್ರಗಳನ್ನು ರಿಪೀಟ್ ಮಾಡೋದು. ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೇಲಿ ಕೂತ್ಕೊಂಡು ಜಪ ಮಾಡೋವಂಥದ್ದು, ಅಥವಾ ಸ್ನಾನಾದಿಗಳನ್ನು ಮಾಡೋದಕ್ಕಾದರೆ ಮಾಡ್ಬೋದು. ಸ್ನಾನ ಮಾಡೋಕ್ಕಾಗಲ್ಲ ನಮಗೆ, ಕೈಕಾಲು ಮುಖ ತೊಳ್ಕೊಂಡು ಆದ್ರೂ ಮಾಡ್ಬೋದು, ಅಥವಾ ಸಾಯಂಕಾಲ ಮಾಡ್ಬೋದು. ಬ ಬಸ್ಸಲ್ಲಿ ಸುಮ್ಮನೆ ಕೂತಿರೋವಾಗ ಈ ಮಂತ್ರಗಳನ್ನು ಹೇಳ್ಕೊಬೋದು. ಆನಂತರ ಯಾವುದೇ ಒಂದು ಮನಸ್ಸಿಗೆ ಅಶಾಂತಿ ಇತ್ತು ಅಂತಂದ್ರೂ ಈ ಮಂತ್ರಗಳನ್ನು ಮಾಡ್ಕೊಬೋದು. ಈ ಮಂತ್ರಗಳನ್ನು ಮಾಡೋದ್ರಿಂದ ಬಹಳ ಬೇಗ ಶೀಘ್ರ ಪರಿಹಾರ ಉಂಟಾಗುತ್ತೆ. ಆ ಮಂತ್ರಗಳನ್ನು ನೀವು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಬಹಳ ವರ್ಷಗಳ ಹಿಂದೆ ಕೆಲವ್ರಿಗೆಲ್ಲ ಈ ಮಂತ್ರವನ್ನು ಹೇಳಿದ್ದೇನೆ ನಾನು. ಎಷ್ಟೊಂದು ಸಮಸ್ಯೆಗಳೆಲ್ಲ ನಿವಾರಣೆ ಆಗಿರುವಂಥದ್ದು ನನಗೆ ಗೊತ್ತಿರೋದ್ರಿಂದ ಆ ಒಂದು ಅನುಭವದ ಮೂಲಕ ಈ ಮಂತ್ರಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಅಭ್ಯಾಸ ಮಾಡಿ. ಅಭ್ಯಾಸ ಮಾಡಿದಾಗ ನಿಮಗೆ ಆ ಅರಿವಾಗುತ್ತೆ, ನಿಮಗೆ ಅನುಭವಕ್ಕೆ ಬರುತ್ತೆ. ನಾವೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಈ ಒಂದು ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ನಮಸ್ಕಾರ.